ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ Banjara shiva. ವಾಮಾಚಾರ ಮತ್ತು ಮಾಟ ಮಂತ್ರ ನಮ್ಮ ಶೈಲಿಯಲ್ಲೆಲ್ಲ ಹೇಳ್ತೀವಲ್ಲ ಸ್ನೇಹಿತರೆ, ಇವನ್ ಯಾರೋ ಮಾಡಿಸ್ಬಿಟ್ಟವ್ರೆ, ನಮ್ಮ ಮನೇಲಿ ಯಾರೋ ಮಾಡಿಸ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಹೇಳ್ತೀವಲ್ಲ, ಅದಕ್ಕೆ ನಿವಾರಣೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಒಂದು ಪ್ರಸಿದ್ಧ ದೇವಸ್ಥಾನಕ್ಕೆ ಬಂದಿದ್ದೀನಿ, madayi kavu ಭಗವತಿ ದೇವಸ್ಥಾನ. ಇದು ಬಂದ್ಬಿಟ್ಟು ಸ್ನೇಹಿತರೆ ಕಣ್ಣೂರು, ಕೇರಳದಲ್ಲಿರುವ ಕಣ್ಣೂರು ಹತ್ರ ಇದೆ. ಹಾಗೆ ಇದು ಮಂಗಳೂರಿಗೂ ಸಹ ಬಹಳ ಸಮೀಪ ಆಗುವಂಥ ದೇವಸ್ಥಾನ. ಈ ದೇವಸ್ಥಾನ ಕೇರಳ ಶೈಲಿಯಲ್ಲಿ ಇದ್ರೂ ಎಲ್ಲ ಕನ್ನಡದಲ್ಲೇ ಬರೆದಿರ್ತಾರೆ. ಬೋರ್ಡು ಮತ್ತು ಅಲ್ಲಿ ಪೂಜೆಯ ವಿವರಣೆ ಎಲ್ಲ ಕನ್ನಡ ರೈಟಿಂಗಲ್ಲೇ ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹೆಚ್ಚಾಗಿ ಬರುವಂಥ ಭಕ್ತರು ಹೆಚ್ಚಾಗಿ ಕನ್ನಡಿಗರೇ ಆಗಿರ್ತಾರೆ. ಕರ್ನಾಟಕದಿಂದ ದೊಡ್ಡ ದೊಡ್ಡ ರಾಜಕಾರಣಿಗಳು ಮತ್ತು ಸಿನಿಮಾ ನಟ ನಟಿಯರು ಸಹ ಈ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಸಹ ಮಾಡಿಸ್ಕೊಂಡು ಹೋಗ್ತಾರೆ. ಮೊನ್ನೆ ಅಷ್ಟೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸಹ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಹ ಮಾಡಿಸ್ಕೊಂಡು ಹೋದರು ಸ್ನೇಹಿತರೆ. ಅಂದಿನಿಂದ ಭಕ್ತರ ಸಂಖ್ಯೆ ಹೆಚ್ಚಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿನ ವ್ಯವಸ್ಥಾಪಕರು ಮತ್ತು ಅಲ್ಲಿನ ಅರ್ಚಕರು ಸಹ ನಮಗೆ ಹೇಳಿದ್ದು. ಹಾಗೆ ನಾವು ಸಹ ಟಿ ವಿಯಲ್ಲಿ ನೋಡಿದಾಗಿಂದ ಅಲ್ಲಿನ ಭಕ್ತರ ಸಂಖ್ಯೆ ಹೆಚ್ಚಾಗಿ ಕನ್ನಡಿಗರೇ ಆಗಿರ್ತಾರೆ. ಮತ್ತು ದರ್ಶನ್ ಅವರು ಬಂದು ಹೋದ್ಮೇಲಿಂದನೂ ಕನ್ನಡಿಗರ ಸಂಖ್ಯೆ ಹೆಚ್ಚಾಗಿ ಆಗಿದೆ. ಸ್ನೇಹಿತರೆ, ಇಲ್ಲಿ ಹಲವಾರು ಪೂಜೆಗಳು ಸಹ ಮಾಡಲಾಗುತ್ತೆ. ಅದರಲ್ಲಿ ವಿಶೇಷ ಪೂಜೆ ಅಂದರೆ ಶತ್ರು ಸಂಹಾರ ಪೂಜೆ. ನೀವೇನಾದರೂ ಒಂದು ಸರ್ತಿ ಶತ್ರು ಸಂಹಾರ ಪೂಜೆ ಮಾಡಿದ್ರೆ ನಿಮಗೆ ಯಾವುದೇ ತೊಂದರೆ ತಾಪತ್ರಯಗಳು ಇದ್ರೂ ಅದು ತೊಲಗಿ ಹೋಗುತ್ತೆ. ನೀವೇನಾದರೂ ವಿಶೇಷ ಪೂಜೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಅಲ್ಲಿ ನಿಮಗೆಲ್ಲ ಪ್ಯಾಂಟು, ಶರ್ಟ್ಸು, ಶಾರ್ಟ್ಸು ಎಲ್ಲ ನಡೆಯೋದಿಲ್ಲ. ವಿಶೇಷವಾಗಿ ಅಲ್ಲಿ ಬಿಳೆ ಪಂಚೆನೇ ಬೇಕಾಗುತ್ತೆ. ನೀವೇನಾದರೂ ಬರಬೇಕಾದ್ರೆ ಬಿಳೆ ಪಂಚೆ ಏನಾದರೂ ಮರ್ತು ಹೋದ್ರೂ ತೊಂದರೆ ಇಲ್ಲ. ಇಲ್ಲಿ ಹತ್ತು ರೂಪಾಯಿಗೆ ಬಿಳೆ ಪಂಚೆಯು ಬಾಡಿಗೆಗೆ ಸಿಗುತ್ತೆ. ಈ ಪೂಜೆ ಮಾಡಬೇಕಂದ್ರೆ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ನಿಮ್ಮನ್ನು ಒಬ್ಬರನ್ನೇ, ಆದರೆ ಪೂಜೆ ಮಾಡಿಸ್ಕೊಳ್ಳೋರನ್ನ ಒಬ್ಬರನ್ನೇ ಒಳಗಡೆ ಕರ್ಕೊಂಡು ಹೋಗಿ ಗುಪ್ತವಾಗಿ ಬಿಳೆ ಪಂಚೆಯನ್ನು ಉಟ್ಟಿಸ್ಕೊಂಡು ಗುಪ್ತವಾಗಿ ಕರ್ಕೊಂಡು ಹೋಗಿ ನಿಮ್ಮನ್ನು ಪೂಜೆ ಮಾಡ್ತಾರೆ ಸ್ನೇಹಿತರೆ. ನಿಮಗೆ ಪ್ರಸಾದ, ನೀವು ನಾನ್ ವೆಜ್ ಆಗಿದ್ದರೆ ಪ್ರಸಾದನ ಚಿಕನ್ನಾಗಿ ಕೊಡ್ತಾರೆ, ನೀವು ವೆಜ್ ಆಗಿದ್ದರೆ ಹೆಸರು ಕಾಳಿನ ಪಲ್ಯನ ಪ್ರಸಾದವಾಗಿ ಇಲ್ಲಿ ಕೊಡ್ತಾರೆ. ಇಲ್ಲಿನ ವಿಶೇಷತೆಗಳೇ ಹಾಗೆ ಸ್ನೇಹಿತರೆ. ನೀವು ನಾನ್ ವೆಜ್ ಆಗಿದ್ದರೆ ಚಿಕನ್ ಕೊಡ್ತಾರೆ, ನೀವು ವೆಜ್ ಆಗಿದ್ದರೆ ಹೆಸರು ಕಾಳಿನ ಪಲ್ಯವನ್ನು ಕೊಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದರ ಒಳಗಡೆನೆ ನಿಮ್ಮನ್ನು ಕರೆದುಕೊಂಡು ಹೋಗಿ ಗುಪ್ತವಾಗಿ ಶತ್ರು ಸಂಹಾರ ಪೂಜೆ ಮಾಡುವಂಥ ದೇವಸ್ಥಾನ ಅಂದರೆ ಇದು ಒಳಗಡೆ ಇರುವಂಥ ರೂಮಲ್ಲೇ ಶತ್ರು ಸಂಹಾರ ಪೂಜೆ ಮಾಡ್ತಾರೆ ಸ್ನೇಹಿತರೆ. ನಾವು ಬಂದಾಗ ಸಮಯ ಸುಮಾರು ಒಂದೂವರೆಯಿಂದ ಎರಡು ಗಂಟೆ ಆಗಿತ್ತು. ಆವಾಗ ಯಾವುದೇ ರೀತಿ ಪೂಜೆ ಕಾರ್ಯಕ್ರಮಗಳು ನಡೀತಾ ಇದ್ದಿಲ್ಲ ಸ್ನೇಹಿತರೆ. ಆವಾಗ ನಾವು ಅಲ್ಲಿ ವಿಚಾರಿಸಿದಾಗ ಒಂದೂವರೆಯಿಂದ ಸಾಯಂಕಾಲ ಐದು ಐದೂವರೆವರೆಗೂ ದೇವಸ್ಥಾನವು ಬಾಗಿಲು ಕ್ಲೋಸ್ ಇರುತ್ತಂತ ಗೊತ್ತಾಯಿತು. ಹಾಗಾಗಿ ನಾವು ಹೊರಗಡೆನೆ ದೇವರ ದರ್ಶನವನ್ನು ಪಡೆದುಕೊಂಡು ಅಲ್ಲೇ ವಿಶ್ರಾಂತಿಯನ್ನು ಪಡೆದುಕೊಂಡ್ವಿ ಸ್ನೇಹಿತರೆ. ಇಲ್ಲಿನ ಇನ್ನ ಒಂದು ಬಹುಮುಖ್ಯ ವಿಶೇಷತೆ ಏನು ಅಂತ ಹೇಳಿದರೆ ಸ್ನೇಹಿತರೆ, ಸಾಯಂಕಾಲ ಎಂಟು ಗಂಟೆಗಳ ನಂತರ ಇಲ್ಲಿ ಯಾರಿಗೂ ಎಂಟ್ರಿ ಇರುವುದಿಲ್ಲ. ಭಕ್ತರನ್ನಾಗಲಿ ಜನರನ್ನಾಗಲಿ ಎಂಟು ಗಂಟೆಗಳ ನಂತರ ಯಾರನ್ನೂ ಇಲ್ಲಿ ಎಂಟ್ರಿ ಇರೋದಿಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಸ್ನೇಹಿತರೆ, ತಾಯಿ ಭಗವತಿ ದೇವಿ ರಾತ್ರಿಯೆಲ್ಲ ಓಡಾಡ್ತಾ ಇರ್ತಾರೆ ಅನ್ನೋದೊಂದು ನಂಬಿಕೆ ನಿಜನೂ ಸಹ. ಹಾಗಾಗಿ ಅಲ್ಲಿನ ವ್ಯವಸ್ಥಾಪಕರು ಮತ್ತು ಅರ್ಚಕರು ಮಾತ್ರ ಅಲ್ಲಿ ಇರಲಿಕ್ಕೆ ಸಾಧ್ಯವಾಗುತ್ತೆ, ಒಳಗಡೆ ಯಾರನ್ನೂ ಎಂಟ್ರಿ ಮಾಡೋದಿಲ್ಲ. ದೇವಿ ದರ್ಶನವನ್ನು ಪಡೆದ ನಾವು ಅಲ್ಲೇ ಸ್ವಲ್ಪ ಹೊತ್ತು ದೇವರ ದೇವಸ್ಥಾನದ ಮುಂದೆ ನಾವು ಕುಳಿತುಕೊಂಡು ಅದಾದಮೇಲೆ ನಾವು ಪ್ರಸಾದಕ್ಕೆಂದು ತೆರಳಿದ್ವಿ ಸ್ನೇಹಿತರೆ. ಅಲ್ಲೆಲ್ಲ ಪ್ರಸಾದಕ್ಕೆ ಅಲ್ಲೆಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು, ಪೊಲೀಸರು ಸಹ ಅಂದಿನ ದಿನದಂದು ಪ್ರಸಾದನ ಬಂದು ಸೇವಿಸ್ತಾ ಇದ್ರು. ಇಲ್ಲಿ ನೀವು ಪ್ರಸಾದವನ್ನು ಸಹ ತಗೋಬೇಕಾದ್ರೆ ಸ್ನೇಹಿತರೆ, ಸಾಲಲ್ಲಿ ನಿಂತು ಟೋಕನ್ ಕೊಡ್ತಾರೆ. ಟೋಕನ್ ಸಿಸ್ಟಮ್ ಸಹ ಇದೆ. ಟೋಕನ್ ತೆಗೆದುಕೊಂಡು ಸಾಲಲ್ಲಿ ನಿಂತು ಪ್ರಸಾದವನ್ನು ತೆಗೆದುಕೊಳ್ಬೇಕು ಸ್ನೇಹಿತರೆ. ನಿಮಗೇನಾದರೂ ಮಾಟ ಮಂತ್ರ ವಾಮಾಚಾರ ಏನಾದರೂ ನಿಮಗೆ ಯಾರಾದರೂ ಮಾಡಿಸಿದ್ರು ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ಒಂದು ಸರಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಮಾಡಿಸ್ಕೊಳ್ಳಿ ಸ್ನೇಹಿತರೆ, ಗುಣಮುಖರಾಗ್ರಿ ಅಂತ ಕೇಳ್ಕೊಳ್ತೀನಿ.